ನಮಸ್ಕಾರ. ಇದು ಜನರಾಡುವ ಮಾತು, ನಮ್ಮಿಂದಲ್ಲ ಜನರಿಂದ, ಹನ್ನೊಂದನೇ ಸಂಚಿಕೆ. ಬಹಳ ಗಂಭೀರವಾಗಿರ್ತಕ್ಕಂಥ ವಿಷಯವನ್ನು ತಮ್ಮ ಎದುರಿಗೆ ತರ್ತಾ ಇದೆ. ಏನು target September? What is September? September ಒಂದು ತಿಂಗಳ ಟಾರ್ಗೆಟ್ ಏನು? ನಮ್ಮ ರಾಜ್ಯದಲ್ಲಿ ನಡೆಯುತ್ತಿರುವುದೇನು? ಕೆಲವೊಬ್ಬರು ಹೊಗೆಯಾಡ್ತಿದೆ ಅಂತಕ್ಕಂಥದ್ದು ಹೇಳ್ತಾರೆ, ಕೆಲವೊಬ್ಬರು ಬೆಂಕಿನೇ ಹತ್ತಿದೆ ಅಂತಕ್ಕಂಥದ್ದು ಹೇಳ್ತಾರೆ. ಅಲ್ಲ ಗುರುಗಳೇ, ತಾವೆಲ್ಲರೂ ಯಾರಿಂದ ಬಂದಿದ್ದೀರಿ, ಏನು ಕೆಲಸ ಮಾಡಬೇಕು, ಏನು ಮಾಡ್ತಾ ಇದ್ದೀರಿ ಅಂತ ಈ ರಾಜ್ಯದ ಜನ ಖಡಕ್ಕಾಗಿ ಪ್ರಶ್ನೆ ಮಾಡ್ತಾ ಇದ್ದಾರೆ ರಾಜಕಾರಣಿಗಳಿಗೆ, ಜನಪ್ರತಿನಿಧಿಗಳಿಗೆ. ಈಗ ಕೇಂದ್ರ ಸಚಿವರು ವಿ ಸೋಮಣ್ಣವರು ಮಾತಾಡಿದರು. ಅಲ್ರಿ ಸ್ವಾಮಿ, ನಿಮಗೆ ಜನ ಗೌರವ ಕೊಟ್ಟು ಉತ್ತಮರೆಂದು ಪಾರ್ಲಿಮೆಂಟಿಗೆ ಕಳಿಸಿದ್ದಾರೆ. ನಿಮ್ಮ ಒಂದು ಆಡಳಿತ ಶೈಲಿ ಗಾಂಭೀರ್ಯತೆಗಾಗಿ ಸಚಿವ ಸ್ಥಾನ ಸಿಕ್ಕಿದೆ. ನೀವು ಎಲ್ಲಿ ಮೀಡಿಯಾದ ಹತ್ರ ಬಂದರೂ ಕೂಡ, ಎಲ್ಲಿ ಹೋದರೂ ಕೂಡ ಏನು ಕೆಲಸ ಮಾಡ್ತಾ ಇದ್ರಿ, ಏನು ಡೆವಲಪ್ಮೆಂಟ್ ಮಾಡ್ತಾ ಇದ್ರಿ, ಏನು ಮಾಡಬೇಕಾಗಿದೆ ಮತ್ತು ಜನರಿಗೆ ಏನು ಅನುಕೂಲ ಆಗ್ತದೆ, ಜನರಿಂದ ಪಡೆದುಕೊಂಡು ಕೆಲಸ ಮಾಡೋದನ್ನು ಹೇಳಿಕೆ ಕೊಡೋದನ್ನು ಬಿಟ್ಟು ರಾಜ್ಯದಲ್ಲಿ ಬೆಂಕಿ ಹತ್ತಿದೆ ಅಂತಕ್ಕಂಥ ಹೇಳಿಕೆ ಕೊಡೋದು ಬಹಳ ವಿಷಾದನೀಯ ಸಂಗತಿ ಅಂತ ಈ ರಾಜ್ಯದ ಜನ ಹೇಳ್ತಾ ಇದ್ದಾರೆ. ಇನ್ನೊಂದು, ಆರ್ ಅಶೋಕ್ ಅವರು ಅದನ್ನು ಹೇಳ್ತಾರೆ, ಸರ್ಕಾರ ಬೀಳ್ತದೆ, ಸರ್ಕಾರ ಸಿದ್ದರಾಮಯ್ಯ ಅವರು ಹೋಗ್ತಾರೆ, ಇನ್ನೊಬ್ರು ಬರ್ತಾರೆ, ಇವರು ಹೋಗ್ತಾರೆ, ಅವ್ರು ಬರ್ತಾರೆ. ನಿಮ್ಮ ಕೆಲಸ ಏನ್ರಿ? ಈ ರಾಜ್ಯದ ವಿಧಾನಸಭೆಯಲ್ಲಿ ತಾವು ವಿರೋಧ ಪಕ್ಷದ ನಾಯಕರು, ಸರ್ಕಾರದ ಹಣ ಆಡಳಿತದಲ್ಲಿರುವವರು ಯಾವ ರೀತಿ ಉಪಯೋಗ ಮಾಡ್ತಾ ಇದ್ದಾರೆ, ಜನರಿಗೆ ಏನು ಅನುಕೂಲತೆ ಮಾಡ್ತಾ ಇದ್ದಾರೆ, ಅಥವಾ ಎಲ್ಲಾದರೂ ಬೋಗಸ್ ಮಾಡ್ತಾ ಇದ್ದಾರೆ, ತಿಂದ ಹಾಕ್ತಾ ಇದ್ದಾರೆ ಅಂತಕ್ಕಂಥ ವಿಚಾರವನ್ನ ನೀವು ಹೇಳಬೇಕು, ಪ್ರತಿಭಟನೆ ಮಾಡಬೇಕು, ವಿರೋಧಿಸಬೇಕು. ಅದನ್ನು ಬಿಟ್ಟಿರಿ. ಆ ಸಿ ಎಂ ಹೋಗ್ತಾರೆ, ಈ ಸಿ ಎಂ ಬರ್ತಾರೆ, ನಿಮ್ಗೆ ಏನಾದ್ರೆ ಕೆಲಸ ಅಂತ ಬಂದು ನಾ ಕೇಳಿನ ಅಂದಿರಿ. ಮತ್ತ ಇಲ್ರಪ್ಪ, ನೀವು ಭಾಳ ಒಳ್ಳೆ ಒಳ್ಳೆ ಮನುಷ್ಯರ ಹೇಳ್ತೀನ, ಬಟ್ ಜನ ಕೇಳ್ತಾ ಇದ್ದಾರೆ, ಇದು ನನ್ನ ಮಾತಲ್ಲ. ಅದಕ್ಕೆ ಆರ್ ಅಶೋಕ್ ಸಾಹೇಬರು ಬಹಳ ಒಳ್ಳೆಯವರು, ಬಹಳ ಸಹೃದಯಗಳು ಅಂತ ಮಾತಾಡ್ತಾ ಇದ್ರು. ಬಟ್ ಅದನ್ನು ಉಳಿಸ್ಕೋರಿ ಅಂತಕ್ಕಂಥ ಮಾತನ್ನು ಜನ ಮಾತಾಡ್ತಾ ಇದ್ದಾರೆ. ಇದು ಆಯಿತು. ಇಷ್ಟೆಲ್ಲ ಗುದುಮುನಿಗೆ ನಡೆದು ಕೆಲವೊಬ್ಬ ಶಾಸಕರು ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗಬೇ ಆಗಲೇಬೇಕು, ಆಗಬೇಕು, ಯಾರು ಬೇಡಂದವರು? ಅದಕ್ಕೆ ಹೈಕಮಾಂಡ್ ಇದೆ, ಪಕ್ಷ ಇದೆ, ಅದನ್ನು ಮಾಡ್ತಾರೆ. ನೀವು ಇಲ್ಲ ಯಾಕೆ ಹೇಳ್ತೀರಿ? ನೀವು ಒಬ್ಬರು ಶಾಸಕರು, ಆ ಮನೆಯಲ್ಲಿ ಕೂತು ಮಾತಾಡಿ ಮಾಡಿ. ನಿಮಗೆ ಈ ರಾಜ್ಯದ ಟ್ಯಾಕ್ಸ್ ಹಣದಲ್ಲಿ ಸಂಬಳ ಕೊಟ್ಟು ಅಷ್ಟು ಐಶ್ವರ್ಯದ ಸುಖ ಕೊಟ್ಟಿರ್ತಕ್ಕಂಥ ಈ ಜನರ ಕೆಲಸ ಮಾಡಿ ಅಂತ ನಾನೆಲ್ಲ ಹೇಳೋದು, ಜನ ಹೇಳ್ತಾ ಇದ್ದಾರೆ. ಅದನ್ನೆಲ್ಲ ಬಿಟ್ಟುಬಿಡಿ. ಡಿ ಕೆ ಶಿವಕುಮಾರ್ ಸಾಹೇಬರ ಒಂದು ಹಣೆ ಬರದಲ್ಲಿ ಸಿ ಎಂ ಪಟ್ಟ ಬರೆದಿತ್ತು ಅಂದರೆ ಯಾರಿಂದಲೂ ತಪ್ಪಿಸಲಿಕ್ಕೆ ಆಗೋದಿಲ್ಲ. ಡೊಂಬರಾಟ ಯಾಕೆ ಆಡ್ತಾ ಇದ್ದಾರೆ ಇವರು ಅಂತಕ್ಕಂಥ ಮಾತು ಜನ ಆಡ್ತಾ ಇದ್ದಾರೆ. ಇನ್ನೊಂದು, ಈಗ ಹಾಲಿ ಸಿ ಎಂ ಇದ್ದಾರಲ್ಲ ಸಿದ್ದರಾಮಯ್ಯ ಸರ್, ಅವ್ರ ಕಡೆ ಅವ್ರು ಇಲ್ಲ ಇವರೇ ಇರಲೇಬೇಕು. ಅರೆ, ನೀವು ಇರ್ಲೇಬೇಕಂದ್ರೂ ಆಗಲ್ಲ, ಹೋಗ್ಲೇಬೇಕಂದ್ರೆ ಅವರವರ ಹಣೆ ಬರದಲ್ಲಿ ಬರೆದಿದ್ದು ಯಾರಪ್ಪನಿಂದಲೂ ಬದಲಾವಣೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಸಿ ಎಂ ಸಿದ್ದರಾಮಯ್ಯನವರ ಹಣೆ ಬರದಲ್ಲಿ ಅವರೇ ಐದು ವರ್ಷ ಪೂರ್ಣಗೊಳಿಸಬೇಕು ಅಂತಿದ್ದರೆ ಯಾರು ಎಲ್ಲಿ ಲಾಗ ಹೊಡೆದರೂ ಬದಲಾವಣೆ ಮಾಡ್ಲಿಕ್ಕಾಗಲ್ಲ. ಅದಕ್ಕೆ ದಯವಿಟ್ಟು ನೀವು ಜನರಿಗೆ ಮಿಸ್ಗೈಡ್ ಮಾಡಬೇಡಿ. ಜನರು ನಿಮಗೆ ಯಾತಕ್ಕಾಗಿ ವಿಧಾನಸಭೆಯೊಂದಿಗೆ ಕಳಿಸಿದ್ದಾರೆ, ಆ ಕೆಲಸವನ್ನು ಮಾಡಬೇಕು ಅಂತಕ್ಕಂಥ ಒಂದು ಮಾತನ್ನ ಈ ನಾಡಿನ ಹಿರಿಯರು ಮಾತಾಡ್ತಾ ಇದ್ದಾರೆ. ಆದ್ದರಿಂದ ಸಿ ಎಂ ಇವರಿದ್ದರೇನು, ಅವರಾದರೇನು, ಯಾರಿದ್ರೂ ಕೂಡ ನೀವೆಲ್ಲರೂ ಸೇರಿ ಜನಸೇವೆ ಮಾಡಬೇಕು, ನಾಡಿನ ಜನತೆಗೆ ಒಳ್ಳೆಯದನ್ನು ಮಾಡಬೇಕು, ಅಭಿವೃದ್ಧಿ ಪಥದತ್ತ ಒಯ್ಯಬೇಕು ಅಂತಕ್ಕಂಥ ಮಾತು ಈ ಕನ್ನಡ ನಾಡಿನ ಜನರ ಒಕ್ಕೂರಿನ ಕೂಗಿದು. ಇದನ್ನು ತಾವು ಮಾಡ್ತೀರಿ ಅಂತಕ್ಕಂಥ ಮಾತನ್ನ ಹೇಳ್ತಾ ಈ ಜನರಾಡುವ ಮಾತಿನ ಹನ್ನೊಂದನೇ ಸಂಚಿಕೆಯನ್ನು ಮುಕ್ತಾಯಗೊಳಿಸ್ತೇನೆ.